ಸ್ವಚ್ಛ ಮಾಡಿದ ಜಿಂಗೆಯನ್ನು ಈ ರೀತಿ ಎಣ್ಣೆ ಇಲ್ಲದೆ ಹುರಿಯಬೇಕು.
ಇಲ್ಲಿ ಟೊಮ್ಯಾಟೊ ಇದನ್ನು ತೋರಿಸು ಮತ್ತೆ.
ಅದಕ್ಕಿಂತ ಮುಂಚೆ ಸಣ್ಣದಾಗಿ ಟೊಮೆಟೊ ಮತ್ತು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿರಬೇಕು. ಸ್ವಲ್ಪ ಕೊತ್ತಂಬರಿ, ಒಂದು 2-3 ನಿಮಿಷ ಈ ರೀತಿ ಸ್ವಲ್ಪ ಹುರಿಯಬೇಕು. ಸ್ವಲ್ಪ ಕಂದು ಬಣ್ಣ ತಿರುಗುವ ಹಾಗೆ ಒಂದು 2ರಿಂದ 3 ನಿಮಿಷ ತೆಗೆದಿಡಬೇಕು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿಯನ್ನು ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವ ಹಾಗೆ ಹುರಿಯಬೇಕು. ಈಗಾಗಲೇ ಹುರಿದಿಟ್ಟುಕೊಂಡಿರುವಂತಹ ಜಿಂಗೆಯನ್ನು ತಣ್ಣೀರಲ್ಲಿ ಈ ರೀತಿ ಹಾಕಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅದರಲ್ಲಿ ಟೊಮೆಟೊ ಹಣ್ಣನ್ನು ಹಾಕಬೇಕು. ಹುರಿದಿಟ್ಕೊಂಡಿರ್ತಕ್ಕಂತಹ ಜಿಂಗೆಯನ್ನು ತಂಪು ನೀರಿನಿಂದ ಚೆನ್ನಾಗಿ ತೊಳೆಯಬೇಕು. ಚೆನ್ನಾಗಿ ನೀರನ್ನು ಬಸೆದು
ಇವನ್ ಬೇರೆ ನಾವು ಜಿಂಗೆ.
ಈ ರೀತಿ ಈರುಳ್ಳಿ ಟೊಮೆಟೊ ಮೇಲೆ ಹಾಕಬೇಕು. ಚೆನ್ನಾಗಿ ತಿರಿಸ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕಬೇಕು. ನಂತರ ಖಾರದ ಪುಡಿಯನ್ನು ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ಮೇಲಿಂದ ಹಾಕಿ. ತುಂಬ ಜಾಸ್ತಿ ಖಾರ ಹಾಕಬಾರ್ದು. ಎಲ್ಲ ಮಿಕ್ಸ್ ಮಾಡಿಕೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಈಗ ಇವು ಚಿಕ್ಕೋಡಿ ಹೊಂಟಾನ.
ಒಂದು ಪಾತ್ರೆಯನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಈ ರೀತಿ ಪಾತ್ರೆಯನ್ನು ಮುಚ್ಚಿ ಕಡಿಮೆ
ತಿನ್ನಾಕ ಚಾಲು ಮಾಡೋದು.
ಈ ರೀತಿ ಈಗ
ರೆಡಿ.
ರೆಡಿಯಾಗಿದೆ. ಇದನ್ನು ನೀವು ರೊಟ್ಟಿ, ಚಪಾತಿ ಜೊತೆ ತಿನ್ನಬಹುದು. ತುಂಬ ಟೇಸ್ಟಿಯಾಗಿರುತ್ತೆ.
ಗ್ಯಾಸ್ ಬಂದ್ ಮಾಡಿ.
ಗ್ಯಾಸ್ ಆಫ್ ಮಾಡಿ ಈ ರೀತಿ ಮುಚ್ಚಿಟ್ಬಿಡಬೇಕು.